ಒಬ್ರು ಪರ್ಸನ್ ನಾವು ನೋಡಿಲ್ಲ ಕಣ್ಣಾರೆ, ಅವ್ರದ್ ಮಿಸ್ಟೇಕ್ ಇಲ್ಲ ಅಂತ ಅಂದ್ಮೇಲೆ ನಾವ್ ಜಡ್ಜ್ ಮಾಡಕ್ ಹೋಗ್ಬಾರ್ದು. ಕಣ್ಣಾರೆ ನೋಡಿ ಜಡ್ಜ್ ಮಾಡ್ಲಿ, ಏ ಅವ್ರು ತಪ್ಪು ಮಾಡಿದ್ದಾರೆ ಮಾತಾಡೋಣ. ಯಾಕಂದ್ರೆ ಅದು ಆಲ್ರೆಡಿ ಈಗ ತುಂಬಾನೇ ಇನ್ಸಿಡೆಂಟ್ಸ್ಗಳು ನಡೆದಿದೆ. Darshan ಹೀಗ್ ಕೂತಿದ್ರು ಜೈಲಲ್ಲಿ, ಕಾಫಿ ಕುಡಿತಿದ್ರು. ಅವ್ರು ಕೂತಿರ್ಲಿ, ನಿಂತಿರ್ಲಿ, ಮಲ್ಗಿರ್ಲಿ, ಕಾಫಿನಾರ ಕುಡಿಲಿ, ಏನಾನ ಮಾಡ್ಲಿ, ಅದ್ರಿಂದ ನಮ್ಗೇನೂ ಇಲ್ಲ ಅಲ್ವಾ? ಕುತ್ಕೊಂಡ್ರು ಕೂಡ ಒಂದ್ ನ್ಯೂಸ್ ಮಾಡ್ತಾರೆ, ಎದ್ ನಿಂತ್ಕೊಂಡ್ರು ಒಂದ್ ನ್ಯೂಸು, ಏ Darshan ಹಿಂಗ್ ನಡ್ಕೊಂಡ್ ಬರ್ತಾ ಇದ್ರು, ಹಂಗೆ ನಡ್ಕೊಂಡ್ ಬರ್ತಾ ಇದ್ರು, ಈ ತರ ಕೂತಿದ್ರು.
ಫ್ಯಾನ್ ಅಥವಾ ಏನಿಲ್ವಾ?
ಹಾ, ಡಿ ಬಾಸ್ ಫ್ಯಾನ್ ನಾನು.
ಮೂವಿ ನೋಡ್ತೀರಾ?
ಎಲ್ಲಾ ಮೂವಿನೂ ನೋಡ್ತೀವಿ, ಯಾವ್ದು ಬಿಡಲ್ಲ.
ಯಾವ್ದು ಬಿಡಲ್ಲ. ಓಕೆ, ಹೆಂಗ್ ಅನ್ಸುತ್ತೆ ನಿಮ್ ಬಾಸ್ ಬಗ್ಗೆ ಇವತ್ತು?
ಬೇಜಾರಾಗುತ್ತೆ. ಆ, ಕೆಲವೊಂದ್ ಕಡೆ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಕೆಲವೊಂದ್ ಕಡೆ ತುಂಬಾನೇ ನಗು ಬರುತ್ತೆ. ಏನಕ್ಕಂತಂದ್ರೆ ಅವ್ರ ಬಗ್ಗೆ ಅಪ್ಸಿರೋಂಥ ರೀತಿಗಳು ಅದನ್ನೆಲ್ಲ ನೋಡಿದ್ರೆ ನಗುನೂ ಬರುತ್ತೆ, ಬಟ್ ಅಷ್ಟೇ ಬೇಜಾರಾಗುತ್ತೆ. ಎಂತಕ್ಕೆ ಅಂತಂದ್ರೆ ಅವ್ರ ಲೈಫ್ ಬಗ್ಗೆ ಎಲ್ಲರೂ ಕೂಡ ಬ್ಲ್ಯಾಕ್ ಡಾಟ್ ಇಡೋದಕ್ಕೆ ಸ್ಟಾರ್ಟ್ ಮಾಡ್ತಿದಾರಲ್ವಾ, ಸೊ ಹಂಗಾಗಿ ಅದೆಲ್ಲ ನೋಡಿದಾಗ ಹೆವಿ ಬೇಜಾರಾಗುತ್ತೆ. ಎಂತಕ್ಕೆ ಒಬ್ರ ಮೇಲೆ ದ್ವೇಷ ಇರ್ಬೇಕು, ಹೊಟ್ಟೆ ಉರಿ ಇರ್ಬೇಕು, ಆದ್ರೆ ಈ ಲೆವೆಲ್ಗಿದೆ ಅಂತ ಕ್ಲಾರಿಟಿ ಇವಾಗ ಗೊತ್ತಾಗ್ತಿದೆ ಅಷ್ಟೇ. ಏನೋ ಒಂಥರಲ್ಲ, ಯಾರನ್ನೂ ಕೂಡ ನಂಬಾರ್ದು. ಇದೊಂದೇ ನಾನು ಡಿ ಬಾಸ್ಗೆ ಏನಾರೋ ಮೆಸೇಜ್ ಕೊಡ್ತೀನಿ ಅಂತ ಅಂದ್ರೆ ಇಷ್ಟೇ ಅವ್ರಿಗೆ ಹೇಳೋದು, ಯಾರನ್ನೂ ನಂಬಾರ್ದು ಅಷ್ಟೇ.
ಅಂದ್ರೆ ತಮ್ಮ ಜೊತೆಲಿ ಇರ್ತಕ್ಕಂಥವ್ರಿಂದಲೇ ಅವ್ರು ಈ ರೀತಿ.
ಹೌದೌದು, ಅವ್ರ ಜೊತೆಲಿ ಇರೋರೇನೆ ಅವ್ರಿಗೆ ಮೋಸ ಮಾಡಿದ್ದಾರೆ ಅನ್ನೋದು ಅಷ್ಟೇ. ಯಾರನ್ನೂ ಕೂಡ ನಂಬೋದಕ್ ಹೋಗ್ಬಾರ್ದು ಅಷ್ಟೇ.
ಸೊ ಅವ್ರು ತಪ್ಪು ಮಾಡಿದ್ರೆ ಅವ್ರು ಆಬ್ವಿಯಸ್ಲಿ ಶಿಕ್ಷೆ ಅನುಭವಿಸ್ಲೇಬೇಕು. ಮಾಡಿಲ್ಲ ಅಂತ ಪ್ರೂವ್ ಆದ್ರೆ ಮೇ ಬಿ ಹೊರಗಡೆಗೆ ಬರ್ತಾರೆ.
ನ್ಯೂಸ್ ಚಾನೆಲ್ಗಳಿಂದಾನೇ ಆಗ್ತಿರೋದು. ಇವಾಗ ಜನಗಳಿಗೇನು, ಇವಾಗ ಈಗ ನಾವೇ ಆಗ್ಲಿ, ಈಗ ನ್ಯೂಸ್ ಕಡೆಯಿಂದ ಏನ್ ಬರುತ್ತೆ, ಇನ್ಸ್ಟಾಗ್ರಾಮ್ ಅಲ್ಲಿ ನೋಡೋದಾಗ್ಲಿ, ಎಫ್ ಬಿ ಅಲ್ಲಿ, ಯೂಟ್ಯೂಬ್ ಅಲ್ಲಿ ನಾವು ಏನ್ ನೋಡ್ತೀವಿ ಅದ್ರ ಮೇಲೆ ನಾವು ಜಡ್ಜ್ ಮಾಡ್ಬಿಡ್ತೀವಿ. ಬಟ್ ನನಗೇನ್ ಅನ್ಸುತ್ತೆ ಅಂತ ಅದನ್ನೆಲ್ಲಾ ನೋಡಿ ನಾವು ಜಡ್ಜ್ ಮಾಡಕ್ಕೂ ಮುಂಚೆ ನಾವ್ ಕಣ್ಣಾರೆ ನೋಡ್ಬಿಟ್ಟು ಆಮೇಲೆ ನಾವು ಜಡ್ಜ್ ಮಾಡೋಣ ಅಂತ.
ತೋರ್ಸಿದ್ ರೀತಿ ಬಗ್ಗೆ ಏನು ಹೇಳಕ್ಕಾಗಲ್ಲ, ಅದು ಅವ್ರವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಗುಡ್ ಇದ್ರೆ ಬ್ಯಾಡ್ ಇದ್ದೇ ಇರುತ್ತೆ, ನಾವು ಬರೀ ಗುಡ್ ಅಂತಾನೆ ಹೇಳಕ್ಕಾಗಲ್ಲ.
ಯಾಕಂದ್ರೆ ಅದು ಆಲ್ರೆಡಿ ಈಗ ತುಂಬಾನೇ ಇನ್ಸಿಡೆಂಟ್ಸ್ಗಳು ನಡೆದಿದೆ. Darshan ಹೀಗ್ ಕೂತಿದ್ರು ಜೈಲಲ್ಲಿ, ಕಾಫಿ ಕುಡಿತಿದ್ರು. ಅವ್ರು ಕೂತಿರ್ಲಿ, ನಿಂತಿರ್ಲಿ, ಮಲ್ಗಿರ್ಲಿ, ಕಾಫಿನಾರ ಕುಡಿಲಿ, ಏನಾನ ಮಾಡ್ಲಿ, ಅದ್ರಿಂದ ನಮ್ಗೇನೂ ಇಲ್ಲ ಅಲ್ವಾ? ನಮ್ ನಮಗೇನ್ ಆಗ್ಬೇಕಾಗಿದೆ, ಓಕೆ ಫೈನ್, ಏನೋ ತಪ್ಪು ಮಾಡಿದಾರೋ ಇಲ್ಲ ಅಲ್ಲಿದ್ದಾರೋ ಏನೋ ಒಂದು, ಅವ್ರ ಪಾಡಿಗೆ ಅವ್ರನ್ನ ಇರೋದಕ್ ಬಿಟ್ಬಿಡ್ಬೇಕಿತ್ತು. ಆ ಕುತ್ಕೊಂಡ್ರು ಕೂಡ ಒಂದ್ ನ್ಯೂಸ್ ಮಾಡ್ತಾರೆ, ಎದ್ ನಿಂತ್ಕೊಂಡ್ರು ಒಂದ್ ನ್ಯೂಸು, ಏ Darshan ಹಿಂಗ್ ನಡ್ಕೊಂಡ್ ಬರ್ತಾ ಇದ್ರು, ಹಂಗೆ ನಡ್ಕೊಂಡ್ ಬರ್ತಾ ಇದ್ರು, ಈ ತರ ಕೂತಿದ್ರು ಅಂತೆಲ್ಲ. ಇವಾಗ ಒಂದು ರೀಸೆಂಟ್ ಆಗಿ ಒಂದ್ ನ್ಯೂಸ್ ಮಾಡಿದ್ರಲ್ಲ ಸರ್, ಅವರು ಏನೋ ಒಂದ್ ಫಿಂಗರ್ ತೋರ್ಸಿದ್ರು ಅಂತ ಹೇಳಿ, ಕಾಮನ್ ಅಲ್ವಾ ಸರ್ ಅದು? ಯಾರು ಮಾಡದೇ ಇರೋದು ಏನಾರ ಮಾಡಿದ್ರ ಅವರು? ಇಲ್ವಲ್ಲ. ಅದನ್ನ ಇಷ್ಟಾಗ್ಲ ಹೇಳ್ದು ನ್ಯೂಸ್ ಮಾಡೋ ಅಂತದ್ ಏನಿಲ್ಲ. ಈಗ Darshan ನ್ಯೂಸ್ನವ್ರು ಇರಲ್ಲ, ಇಷ್ಟು ಮಾಡಿದ್ರಲ್ವಾ ಸರ್. ಇವಾಗ ರೇಪ್ ಕೇಸಸ್ ಎಲ್ಲ ಎಷ್ಟು ಸರ್ ಬಂತು? ಯಾವ್ದಾನ ಒಂದು ಎತ್ತಾಡ್ಸಿದ್ರ? ಸೊ ಎಕ್ಸಾಂಪಲ್ ಈಗ ಡಾಕ್ಟರ್ ಕೇಸು, ಒಂದ್ ಹುಡ್ಗಿನ ರೇಪ್ ಮಾಡಿದ್ರಲ್ಲ ಸರ್, ಅದೆಲ್ಲಿ ಸರ್ ನ್ಯೂಸು? ಜಸ್ಟಿಸ್ ಸಿಕ್ತಾ ಸರ್ ಅದ್ರ ಬಗ್ಗೆ? ಏನಾರ ಒಂದು ಕ್ಲಾರಿಟಿ, ಏನಾರ ಒಂದು, ಏನೂ ಇಲ್ಲ. Darshan ಒಂದು ಮಾತ್ರ ಇಷ್ಟೆಲ್ಲ ತೆಗದ್ರಲ್ಲ, ಏನ್ ಸಿಕ್ತು ಹೋಗ್ಲಿ, ಏನ್ ಅವ್ರಿಗೊಂದ್ ಟಿ ಆರ್ ಪಿ ಆಯ್ತು, ಒಂದ್ ಒಳ್ಳೆ ಅಮೌಂಟ್ ಸಿಕ್ತು ಅಷ್ಟೇ. ಬಟ್ ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ, ಏನೂ ಇಲ್ಲ, ಯೂಸೇ ಇಲ್ಲ. ಅವರೆಲ್ಲ ನಂಗೆ ಒಂಥರ ಇಷ್ಟ ಸರ್. ಅವರು ಎಂತಕ್ಕಂತ ನೆಗೆಟಿವ್ ಪಾಯಿಂಟ್ ಅವ್ರು ತಗೊಳ್ಳೋದಿಲ್ಲ, ಅದು ಒಳ್ಳೇದು. ಪಾಸಿಟಿವ್ ಆಗೇ ಇರ್ಬೇಕು.
ಬಟ್ ಇನ್ ಕೆಲವೊಬ್ರು ಏನ್ ಹೇಳ್ತಾರೆ, Darshan ಫ್ಯಾನ್ಸ್ ಎಲ್ಲ ಫೇಕ್ ಅಂತ. ಇವಾಗ ಸರ್ ಹೇಳ್ದಂಗೆನೆ ಅಲ್ಲಿ ಫೇಕು ರಿಯಲ್ ಅದು ಬರೋದಿಲ್ಲ ಸರ್. ಮನ್ಸಲ್ಲಿದ್ರೆ ಅವರೆಲ್ಲ ಅಭಿಮಾನಿಗಳು. ಫ್ಯಾಮಿಲಿ ಜೊತೆನೆ ಒಂದೆರಡು ಸತಿ ಹೋಗಿ ಬಂದಿದ್ವಿ.
ಥಿಯೇಟ್ರಲ್ಲೇ ಥಿಯೇಟ್ರಲ್ಲಿ ಹತ್ತು ಸಲ ನೋಡಿದ್ಯಾ?
ಹೌದು, ಥಿಯೇಟರ್ ಅಲ್ಲಿ. ಹೌದು
ಯಾಕೆ ಅಷ್ಟು ಸಲ ನೋಡ್ಬೇಕು ಅನಿಸ್ತದೆ? ಒಂದ್ಸಲ ಎರಡ್ ಸಲ ನೋಡ್ಬಿಟ್ರೆ ಎಲ್ಲ ಗೊತ್ತಾಗ್ಬಿಡುತ್ತಲ್ಲ ಸ್ಟೋರಿ.
ಸರ್, ಅದು ಒಂದು ಫ್ಯಾನ್ ಅಲ್ವಾ ಸರ್ ನಾವು. ಡಿ ಅಂದ್ರೆ ಸೊ ಡಿ ಬಾಸ್ ಮೂವಿ ಬರ್ತಾ ಇದೆ ಅಂತ ಅಂದ್ರೆ ನಮ್ಗೊಂದು ಜೋಶ್ ಅಂತೂ ಇದ್ದೇ ಇರತ್ತೆ. ನಮ್ಗೊಂದ್ಸತಿ ಸ್ಟೋರಿ ಇಷ್ಟ ಆಯ್ತು ಅಂತಂದ್ರೆ ನಾವು ಪದೇ ಪದೇ ಹೋಗಿ ನಾವು ನೋಡ್ತೀವಿ. ಈಗ ಕಾಂತಾರ ಮೂವಿನೂ ಕೂಡ ಆಗಿರ್ಬೋದು, ಅದು ಸ್ಟೋರಿ ಚೆನ್ನಾಗಿದೆ. ಸೊ ಹಂಗಾಗಿ ನಾವು ರಿಪೀಟೆಡ್ ಆಗಿ ನಾವು ನೋಡಿದೀವಿ. ಅದೇ ತರಾನೇ ನಮ್ಗೆ ಈ ಮೂವಿನೂ ಕೂಡ ಇಷ್ಟ ಆಯ್ತು. ಸೊ ಹಂಗಾಗಿ ನೋಡಿದ್ವಿ ನಾವು.
ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಏನ್ ಹೇಳ್ತಾರೆ Darshan ಅವ್ರಿಗೆ? ಯಾಕೆಂದ್ರೆ ಇಲ್ಲಿವರೆಗೂ
ಸರ್ ಎರಡೇ ಮಾತೇ ಇಲ್ಲ ಸರ್ ಅದ್ರ ಬಗ್ಗೆ. ಅವ್ರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು, ಅದ್ರ ಬಗ್ಗೆ ಕಮೆಂಟ್ ಕೊಡಕ್ಕೆ ಆಗಲ್ಲ ಹೇಳ್ಬೇಕು ಅಂತ. ಏನಿಲ್ಲ, ಅವ್ರದ್ದು ನಿಜವಾಗ್ಲೂ ತಪ್ಪಿದ್ಯೋ ಇಲ್ವೋ ಅದು ಕೂಡ ಕ್ಲಾರಿಫೈ ಆಗ್ತಿದೆ. ಸೊ ಇವಾಗ ಏನ್ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಅವ್ರ ಬಗ್ಗೆ ಏನ್ ಫೇಕ್ ನ್ಯೂಸಸ್ ಬರ್ತೆ ಅದನ್ನ ನೋಡಿ ನಾವು ಜಡ್ಜ್ ಮಾಡೋದಕ್ಕಾಗಲ್ಲ. ಕಣ್ಣಾರೆ ನೋಡಿದ್ರೆ ನಾವು ಜಡ್ಜ್ ಮಾಡ್ಬೋದು. ತಪ್ಪಿದ್ರೆ ಜಡ್ಜಸ್ ಏನು ತೀರ್ಮಾನ ಕೊಡ್ತಾರೆ ಅದ್ರ ಮೇಲೆ ಆಗ್ಲಿ, ತಪ್ಪಿಲ್ಲ ಅಂತ ಅಂದ್ರೆ ಅವ್ರಿಗೆ ಬೇಲ್ ಸಿಗುತ್ತೆ. ಅವ್ರು ಬೇಗ ಹೊರಗ್ ಬರ್ಲಿ ಅಂತ ಕಾಯ್ತಾ ಇದೀವಿ.
ಕಾಯ್ತಾ ಇದ್ದೀರಾ?
ಕೆಲವು ಪಾಯಿಂಟ್ಸ್ ಎಲ್ಲ ಇದೆಲ್ಲ ರಿಯಲ್ಲೇ ಅಲ್ಲ ಅನ್ನೋ ತರಾನು ಇದೆ. ಬಟ್ ನ್ಯೂಸ್ ಅಲ್ಲೆಲ್ಲ ಏನ್ ಹೇಳ್ತಾರೆ, ಇದು ಹೀಗೂ ಇರ್ಬೋದು, ಇಲ್ಲ ಇವ್ರೇನೆ ಹುಟ್ಟಾಕಿರ್ಬೋದು, ಇಲ್ಲ ಮೇ ಬಿ ಏನೋ ಸುಳ್ಳು ಹೇಳ್ತಿರ್ಬೋದು, ಈ ತರ ನ್ಯೂಸ್ಗಳ ಗೊತ್ತಲ್ಲ, ಅವ್ರು ಒಂದಿದ್ರೆ ಸಾವಿರ ಹೇಳ್ತಾ ಇರ್ತಾರೆ. ಬಟ್ ರಿಯಾಲಿಟಿ ಏನಿದೆ ಅನ್ನೋದು ಬೇಗ ಗೊತ್ತಾಗ್ಲಿ ಅಂತ ಅಷ್ಟೇ.
ಓಕೆ, ಸೊ ಇನ್ನು ಬೇರೆ ಏನ್ ಹೇಳ್ತಾರೆ Darshan ಅಭಿಮಾನಿಗಳಿಗೆ ಇನ್ನೇನು?
Darshan ಎಲ್ಲಾರು ಕೂಡ ಶಾಂತವಾಗಿರಿ, ಡಿ ಬಾಸ್ ಮೊದ್ಲು ಹೊರಗಡೆ ಬರ್ಲಿ, ಆಮೇಲೆ ಮಾತಾಡೋಣ. ಎಷ್ಟೋ ಜನ ಹೇಗೆ ಎಲ್ಲ ಮಾತಾಡಿದಾರಲ್ಲ, ಸೊ ಅವ್ರು ರಿವರ್ಸ್ ಆಗಿ ನಾವೇನಾದ್ರು ಮಾತಾಡ್ಲೇಬೇಕು, ಹೇಗೆ ಬಿಡೋದಕ್ಕಾಗತ್ತೆ?
ಓಕೆ,
ಒಬ್ರು ಪರ್ಸನ್ ನಾವು ನೋಡಿಲ್ಲ ಕಣ್ಣಾರೆ, ಅವ್ರದ್ ಮಿಸ್ಟೇಕ್ ಇಲ್ಲ ಅಂತ ಅಂದ್ಮೇಲೆ ನಾವ್ ಜಡ್ಜ್ ಮಾಡಕ್ ಹೋಗ್ಬಾರ್ದು. ಕಣ್ಣಾರೆ ನೋಡಿ ಜಡ್ಜ್ ಮಾಡ್ಲಿ, ಏ ಅವ್ರು ತಪ್ಪು ಮಾಡಿದಾರೆ ಮಾತಾಡೋಣ, ತಪ್ಪು ನಾವ್ ನೋಡೇ ಇಲ್ಲ ಕಣ್ಣಾರೆ, ಅದ್ ಹೇಗೆ ಅವ್ರ ಪರ್ಸನಲ್ ಲೈಫ್ ಆಗ್ಲಿ ನಾವ್ ಜಡ್ಜ್ ಮಾಡೋದಕ್ಕೆ ನಮ್ಗೆ ರೈಟ್ಸ್ ಇಲ್ಲ. ಯಾಕಂದ್ರೆ ಸ್ಮಾಲ್ ಮಿಸ್ಟೇಕ್ ನ ಇಟ್ಕೊಂಡು ಅವ್ರು ಇಷ್ಟೆಲ್ಲ ಮಾತಾಡೋದು ತಪ್ಪು. ಅದು ಕಣ್ಣಾರೆ ನೋಡಿದ್ರೆ ಮಾತಾಡ್ಲಿ, because ಒಂದ್ C C T V footage ಆಗ್ಲಿ ಏನಂದ್ರೆ ಏನು ಸಾಕ್ಷಿನೇ ಇಲ್ಲ ಅಲ್ಲಿ, ಅದ್ ಹೇಗೆ ಜಡ್ಜ್ ಆಗುತ್ತೆ? ಬಟ್ ಅವರು ಕೂಡ ನನ್ ತರಾನೇ ವೆಯ್ಟ್ ಮಾಡ್ತಿದಾರೆ, ಏನು ಡಿ ಬಾಸ್ ಮೊದ್ಲು ಹೊರಗಡೆ ಬರ್ಲಿ ಅಂತಾನೆ. ಈಗ ಆಲ್ಮೋಸ್ಟ್ ನಾನು ನೋಡ್ಬಿಟ್ಟಿದೀನಿ, ಎಲ್ಲಾರು ಕೂಡ ವೆಯ್ಟ್ ಮಾಡ್ತಿರೋದಕ್ಕೆ ಇಷ್ಟು ಪೇಶನ್ಸ್ ಇಂದ ನಾವು ವೆಯ್ಟ್ ಮಾಡ್ತಾರೆ, ಮೊದ್ಲು ಅವ್ರು ಹೊರಗಡೆ ಬರ್ಲಿ. ಈಗ ಒಬ್ಬೊಬ್ರು ಒಬ್ಬೊಬ್ರು ಇಷ್ಟ ಪಡ್ತಾರೆ, ಎಲ್ಲಾರು ಕೂಡ ಫೇಕ್ ಅಂತಾನು ಹೇಳೋದು ಬೇಡ. ಯಾರಿಗೆ ಯಾರು ಇಷ್ಟನೋ ಅದು ಅವ್ರವ್ರ ಮನ್ಸಲ್ಲಿ ಇದ್ಬಿಡ್ಲಿ ಸಾಕು.
ಅವ್ರವ್ರ ವಯಸ್ಸು.
ಅಭಿಮಾನ ಅನ್ನೋದ್ ಮನ್ಸಲ್ಲಿ ಇರ್ಬೇಕು, ತೋರ್ಸ್ಕೊಳ್ಳೋದಕ್ಕಾಗ್ಲಿ ಅದ್ ಇಲ್ಲ ಅವ್ರು ರಾಂಗು ನಾವ್ ರೈಟು ಇದೆಲ್ಲ ಬೇಡ ಅಂತ.